ಅವ್ರು ಬರೆದಿಟ್ಟಿದ್ದಾರೆ. ಒಂದು ಅವ್ರಿಗೆ 53 ಅಪ್ಲಿಕೇಶನ್ ಹಾಕಿದ್ದಾರೆ, ಅದರಲ್ಲಿ ಮಂಜೂರು ಮಾಡಿಕೊಡೋಕ್ಕಾಗಲ್ಲ, ಫಾರೆಸ್ಟ್ ಲ್ಯಾಂಡು ಅಂತಾರೆ. ಮತ್ತೊಂದು, ಇವರು ಮರ ಕಡೀಲಿಕ್ಕೆ ಹೋದಾಗ ಫಾರೆಸ್ಟ್ನವರು ಅಡ್ಡ ಮಾಡಿದ್ದಾರೆ ಅಂತ, ಫಾರೆಸ್ಟ್ನವರು ನನಗೆ ತೊಂದರೆ ಕೊಟ್ಟರು ಅಂತ ಬರೆದಿದ್ದಾರೆ. ಎರಡನೇದು, ಅವರಿಗೆ ಒಂದಷ್ಟು ಅಕ್ವಿಷನ್ ಮಾಡಿದಾಗ ಪರಿಹಾರ ಕೊಟ್ಟಿಲ್ಲ ಅಂತ, ಅಕ್ವಿಷನ್ ಮಾಡಿದಾಗ ಪರಿಹಾರ ಕೊಟ್ಟಿದ್ದಾರೆ. ಅವತ್ತಿನ ಕಾಲಕ್ಕೆ ಎಷ್ಟು ಪರಿಹಾರ ಇತ್ತೋ ಅದನ್ನು ಕೊಟ್ಟಿದ್ದಾರೆ ಅವತ್ತು. ಸೊ ಇನ್ನು ಅವ್ರ ಚಿಕ್ಕಪ್ಪದಿರ ಮಕ್ಳಿಗೂ ಅವ್ರಿಗೂ ಒಂದಷ್ಟು ಡಿಸ್ಪ್ಯೂಟ್ ಇದೆ ಅಂತ ಹೇಳಿ ಬರೆದಿದ್ದಾರೆ. ಅದು ಅವ್ರ ವೈಯಕ್ತಿಕವಾದ ಫ್ಯಾಮಿಲಿ ಇಶ್ಯೂ. ಮತ್ತೊಂದಷ್ಟು ಬ್ಯಾಂಕ್ನಲ್ಲಿ ಸಾಲ ಇದೆ, ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನವರು ಅವರು ಒತ್ತಡ ಮಾಡ್ತಾ ಇದ್ದಾರೆ ಅಂತ. ಇಷ್ಟು ವಿಚಾರವನ್ನು ಮುಂದಿಟ್ಕೊಂಡು ಮಂಡ್ಯಕ್ಕೆ ಬಂದಿದ್ದಾರೆ. ಅವರು ಬಹುಶಃ ಯಾರನ್ನೂ ಭೇಟಿ ಮಾಡಿಲ್ಲ. ಅವ್ರ ಶಾಸಕರನ್ನೋ ಅಥವಾ ಸ್ಥಳೀಯ ಈಗ ಮಾಜಿ ಶಾಸಕರು ಇರ್ತಾರೆ, ಯಾರು ರೀಚ್ ಆಗ್ತಾರೆ ಅವ್ರನ್ನ ಭೇಟಿ ಮಾಡ್ಬೋದಾಯ್ತು ಅಥವಾ ನನ್ನನ್ನು ಭೇಟಿ ಮಾಡ್ಬೋದಾಯ್ತು. ಯಾರನ್ನೂ ಭೇಟಿ ಮಾಡಿಲ್ಲ. ಸೀದಾ SP office ಎದುರುಗಡೆ ಒಂದು ಪಾರ್ಕ್ ಇದೆ, ಅದೊಂದು ಸ್ವಲ್ಪ ಯಾರೂ ಓಡಾಡೋ ಜಾಗ ಅಲ್ಲ. ಅಲ್ಲಿ ತಕ್ಷಣಕ್ಕೆ ಇದನ್ನು ಹಾಕ್ಕೊಂಡು ಇದು ಭಾಳ ಫಾಸ್ಟಾಗಿ 60-70% ಇದಾಗಿರೋದ್ರಿಂದ ಟ್ರೀಟ್ಮೆಂಟ್ಗೆ ಪರ್ಮಿಟ್ ಮಾಡಿಲ್ಲ. ಅಲ್ಲಿಂದ ವಿಕ್ಟೋರಿಯಾಗೆ ಬಂದು ನಿನ್ನೆ ಸಾವಾಗಿದೆ. ನಾನು ನಮ್ಮಂಥ DC ಅವರು ಸ್ಪಾಟ್ಗೆ ಹೋಗಿದ್ದೆ ವಿಕ್ಟೋರಿಯಾ ಹಾಸ್ಪಿಟ್ಲ್ ಹತ್ರ. ಸೊ ಹಾಗಾಗಿ ಇದು ಆಗಬಾರ್ದಾಯ್ತು ಘಟನೆ. ಅವ್ರ ಮನೆಯವ್ರು ಪ್ರಯತ್ನ ಮಾಡ್ಬೋದಾಯ್ತು ತಪ್ಸೋಕ್ಕೆ, ಅಥವಾ ಅವನಾರು ಮನುಷ್ಯ ಯೋಚನೆ ಮಾಡಬೇಕಾಗಿತ್ತು, ಅಯ್ಯಪ್ಪ ಸೊ ಸಾವಿನಿಂದ ಎಲ್ಲ ಪರಿಹಾರ ಸಿಕ್ಕಲ್ಲ, ಅವ್ನು ಬದುಕಿ ಹೋರಾಟ ಮಾಡಿದರೆ ನಮ್ಮ ಹತ್ರ ಅಥವಾ ಸರ್ಕಾರ ಜಿಲ್ಲಾಡಳಿತ ಬಂದಿದ್ರೆ ಏನಾದ್ರು ಒಂದು ಪರಿಹಾರ ಮಾಡ್ಬೋದಾಯಿತು. ಅದು ಯಾವುದೂ ಆಗಿಲ್ಲ. ಈಗ ನಮ್ಮ ಕೈಲಿ ಅವ್ರ ಜೀವ ತರಲಿಕ್ಕೆ ಸಾಧ್ಯ ಇಲ್ಲ. ಅವರ ಮಿಸಸ್ ಹತ್ರ, ಅವರ ಅಣ್ಣ ತಮ್ಮದಿರ ಹತ್ರ, ಅವರ ಮಕ್ಕಳ ಹತ್ರ ಎಲ್ಲ ಮಾತನಾಡಿದ್ದೀನಿ. ನಾನು ಮುಖ್ಯಮಂತ್ರಿಗಳ ಹತ್ರನೂ ಜೊತೆ ಮಾಡಿದೆ. 5 ಲಕ್ಷ ಪರಿಹಾರವನ್ನು ಆಲೇ ಘೋಷಣೆ ಮಾಡಿದ್ದೀವಿ. ಜೊತೆಗೆ ಜಮೀನನ್ನ ಜಾಯಿಂಟ್ ಸರ್ವೆ ಮಾಡಲಿಕ್ಕೆ ಹೇಳಿದ್ದೀನಿ. ಜಾಯಿಂಟ್ ಸರ್ವೆ ಮಾಡಿ ಸರ್ಕಾರ ಜಮೀನಾದರೆ 100% 4 ಎಕರೆ ಇದೆ ಇವ್ರದ್ದು ಒರಿಜಿನಲ್ ಲ್ಯಾಂಡು, 4 ಎಕರೆ ಇದ್ದರು. ಸೊ ಮುಖ್ಯಮಂತ್ರಿಯವರ ಅನುಮತಿ ತೊಗೊಂಡು 4 ಎಕರೆ ಅಂದರೆ 4 ಎಕರೆ 38 ಕುಂಟೆ ಆದಮೇಲೆ ಮಾಡೋಕ್ಕೆ ಬರಲ್ಲ. ಆದ್ರೂ ಸೊ ಅದನ್ನು ಅವರು ಮಿಸ್ಸಸ್ಸು ಮಕ್ಕಳ ಹೆಸ್ರಿಗೆ ಏನಾದ್ರು ಬೈಫರ್ಕೇಟ್ ಮಾಡಿ ಸೊ ಜಾಯಿಂಟ್ ಸರ್ವೆನಲ್ಲಿ ಸ್ವಲ್ಪ ಸರ್ಕಾರಿ ಜಮೀನಾದರೆ ಇರೋ ಅಂಥ ಒಂದು 3-4 ಎಕರೆ ಮಂಜೂರು ಮಾಡಿಕೊಡೋದಕ್ಕೆ ಕ್ರಮ ತಗೋತೀವಿ ಅಂತ ಹೇಳಿದ್ದೀನಿ. ಮುಖ್ಯಮಂತ್ರಿಯವ್ರ ಗಮನಕ್ಕೂ ತಂದಿದ್ದೀನಿ. ಅವ್ರ ಮನೆಯವ್ರಿಗೆಲ್ರಿಗೂ ಮಾತನಾಡಿ, ಸೊ ಬ್ಯಾಂಕ್ನವ್ರಿಗೆ ಮಾತಾಡಿ, ಈಗೇನು 3.5 ಲಕ್ಷ ಲೋನ್ ಹೋಗಿ 8 ಲಕ್ಷ ಆಗಿದೆ ಅಂದರು. ಸೊ ಅದನ್ನು ಒನ್ ಟೈಮ್ ಸೆಟ್ಲಿಗೆ ಏನು 5 ಲಕ್ಷ ನಾವು ಪರಿಹಾರ ಕೊಡ್ತಾಯಿದ್ದೀವಿ, ಅದನ್ನು ಒಂದು 5 ಲಕ್ಷದೊಳಗಡೆ ಸಾಲ ಮನ್ನಾ ಮಾಡಲಿಕ್ಕೆ, ಅದನ್ನು ಬಡ್ಡಿ ಮನ್ನಾ ಮಾಡಿ ಕ್ಲೋಸ್ ಮಾಡಲಿಕ್ಕೂ ಸಹ ಮಾತಾಡೋದಕ್ಕೆ DC ಅವ್ರಿಗೆ ಹೇಳಿದ್ದೀನಿ. ಸೊ ವೈಯಕ್ತಿಕವಾಗಿ ಅವ್ರಿಗೆ ಯಾವ್ಯಾವ ರೀತಿ ನಾವು ಸಹಕಾರವನ್ನು ಕೊಡ್ಬೋದು ಸರ್ಕಾರದಿಂದ, ಜಿಲ್ಲಾಡಳಿತದಿಂದ, ತಾಲೂಕಾಡಳಿತದಿಂದ, ಅದನ್ನೆಲ್ಲ ಮಾಡೋಕ್ಕೆ ತಯಾರಿದ್ದೀವಿ, ಮಾಡ್ತೀವಿ ಅಂತ ಹೇಳಿದ್ದೀನಿ. ಅವರೆಲ್ಲರೂ ಒಪ್ಕೊಂಡಿದ್ದಾರೆ. ಸ್ಥಳೀಯವಾಗಿ ಕೆಲವು ಸಂಘಟನೆಯವರು ಅವರು ಇವರು ಸ್ವಲ್ಪ ಇದು ಅದನ್ನು ಮಾಡಿ ಇದನ್ನು ಮಾಡಿ ಅಂತ ಹೇಳಿರ್ಬೋದು. ಬಟ್ಟು ಅಲ್ಲಿ ನಮ್ಮ ಲೋಕಲ್ ಮುಖಂಡರುಗಳಿದ್ದಾರೆ, ಶಾಸಕರು ಅಲ್ಲಿ ಇರಬೇಕೇನೋ ಗೊತ್ತಿಲ್ಲ ನನಗೆ, ಬಟ್ ತಹಸೀಲ್ದಾರು ಅವರೆಲ್ಲ ಇದ್ದಾರೆ. ಸೊ ಏನು ಬೇಕೋ ಅದಕ್ಕೆ ಪರಿಹಾರ ಮಾಡಿ.
ಈ ಅಧಿಕಾರಿಗಳ ಏನಾದ್ರು ಇದೆಯಾ ಸರ್ ಇದ್ರಲ್ಲಿ? ಅವರು ಕೇಳಿದ್ದಕ್ಕೆ ರೆಸ್ಪಾನ್ಸ್ ಮಾಡಲಿಲ್ಲ ಅನ್ನೋ.
ಅಲ್ಲೇನು ಈಗ ಅಲ್ಲಿ ತಕ್ಷಣಕ್ಕೆ ಅವ್ರು ಲೆಟ್ರ್ ಬರೆದಿರೋದು ನೋಡಿದ್ರೆ ಮತ್ತು ನಿನ್ನೆ ನಡೆದಿರೋ ಇನ್ಸಿಡೆಂಟ್ ನೋಡಿದಾಗ ನಾವು ಹೆಚ್ಚು ಅದನ್ನು ಗಮನಿಸೋಕ್ಕಾಗಿಲ್ಲ. ಸೊ ಈ ಫಾರೆಸ್ಟ್ನವರು ಇಡೀ ದೇಶದಲ್ಲಿ ಅವ್ರ ಫಾರೆಸ್ಟ್ ಲ್ಯಾಂಡನ್ನು ರಕ್ಷಣೆ ಮಾಡೋದೇ ಅವ್ರ ಕೆಲಸ. ಅವ್ರಿಗೂ ಒಂದು ಸ್ವಲ್ಪ ಭಾಳ ಅಗ್ರೆಸಿವ್ ಆಗಿ ಹೋಗ್ತಾರೆ, ಫಾರೆಸ್ಟು ಮಾನವೀಯತೆ ಬಿಟ್ಟು ಹೋಗ್ತಾರೆ. ಇದನ್ನು ಕೇಂದ್ರ ಸರ್ಕಾರದ ಆ್ಯಕ್ಟ್ ಆದ್ದರಿಂದ ನಾವು ಕೆಲವೊಮ್ಮೆ ಮಂತ್ರಿಗಳು, ಈಗ ಫಾರೆಸ್ಟ್ ಮಂತ್ರಿಗಳೇ ಹೇಳಿದ್ರು ಬಿಟ್ಟು ಅವರು ನಾವು ಹೇಳಿದಾಗ ಹ್ಞೂ ಅಂತಾರೆ, ಮತ್ತೆ ಹೋಗ್ತಾರೆ. ಈ ಥರದ್ದು ಬಿಟ್ಟರೆ ಬೇರೆ ಎಲ್ಲೂ ಆ ಥರದ ಇದು ನಡೆದಿಲ್ಲ. ಬಟ್ ಇವರು ಆ ಥರ ನಡೆದಾಗ ನೇರ ನಮ್ಮಂಥವ್ರ ಹತ್ರ ಬಂದರೆ ಜಾಯಿಂಟ್ ಸರ್ವೆಗಾರ ಹಾಕಿ ಅದನ್ನ ಏನಾರು ಪರಿಹಾರ ಹುಡುಕ್ಬೋದು. ಸೊ ನಮ್ಮ ಯಾರ ಗಮನಕ್ಕೂ ತರದೇ ಇರೋದ್ರಿಂದ ನಾವು ಅದನ್ನೇನು ಮಾಡಲಿಕ್ಕಾಗಲ್ಲ.
ಸರ್, ಆಮೇಲೆ ಮಂಡ್ಯದಲ್ಲೇ ಕಳೆದ 3 ವರ್ಷಗಳಲ್ಲಿ ಸರಿಸುಮಾರು ಒಂದು 3 ರೈತರ ಆತ್ಮಹತ್ಯೆ ಆಗಿದೆ, ವರದಿಗಳು ದಾಖಲಾಗಿದೆ. ಈಗ ಪದೇ ಪದೇ ಅಂಥವು ಮರುಕಳಿಸ್ಕೊಂಡೇ ಹೋಗ್ತಾ ಇದೆಯಲ್ಲ
ಈಗ ಒಂದು ನಿಮಿಷ, ಯಾವ್ಯಾವ ಕಾರಣ, ಈಗ ಈ ಕಾರಣ ಇದು ಒಂದೇ ಹಿನ್ನೆಲೆ ಅಲ್ಲ, ಅವರೇ ಬರೆದಿದ್ದಾರೆ ನಮ್ಮ ಚಿಕ್ಕಪ್ಪನ ಮಕ್ಕಳು ನನಗೆ ಕಿರುಕುಳ ಕೊಡ್ತಾರೆ, ಏನು ಮಾಡೋದು?
ಇಲ್ಲ ಇಲ್ಲ, ಸುಳ್ಳು.
ಹಲವಾರು ಇಶ್ಯೂ ಈ ಥರ ವೈಯಕ್ತಿಕವಾದ ಇಶ್ಯೂ ಎಲ್ಲ ಇದ್ದಾಗ ನಮ್ಗೆ ಗೊತ್ತಾಗದಲೇ ಆಗುವಂಥ, ಗೊತ್ತಾದರೆ ಅದನ್ನು ಸರಿಪಡಿಸೋ ಪ್ರಯತ್ನ ಮಾಡ್ಬೋದು. ನಮಗೂ ಜವಾಬ್ದಾರಿ ಇದೆ, ಪ್ರಾಣವನ್ನು ಹಾನಿಯಾಗೋದು ತಪ್ಪಿಸ್ಬೇಕು ಅನ್ನೋದು ನಮ್ಮ ಆಸೆನೂ.
ಆಲ್ಮೋಸ್ಟ್ ಇಂಥ ಪ್ರಕರಣಗಳು ಸರ್ಕಾರ ಪರಿಹರಿಸ್ತಾ ಇಲ್ಲ, ಜಿಲ್ಲಾಡಳಿತ ವಿಫಲ
ಅಂದ್ರೆ
ಇಲ್ಲ, ಒಂದು
ಆಗಿದೆ.
53 ಇದ್ರದ್ದು ಇದೆಯಲ್ಲ ಸರ್?
ನಿಮಿಷ, 53 ಫಾರೆಸ್ಟ್ ಲ್ಯಾಂಡಲ್ಲಿ ಹೆಂಗೆ ಮಾಡ್ತಾರೆ?
ಹ್ಮ್ ಹ್ಮ್
ಯಾರನ್ನಾರು ಹತ್ರಕ್ಕೆ ಹೋಗ್ಬೇಕಲ್ಲ,
ಯಾವುದಕ್ಕೂ ಬರಲ್ಲ.
ಹೌದು.
ಸಮಸ್ಯೆನ ತಗೊಂಡು ಹೋದಾಗ ಮಾತ್ರ ಪರಿಹಾರ ಮಾಡ್ಬೋದು. 1,25,000 ಕೇಸ್ನ 20,000 ಕಂಪ್ಲೀಟ್ ಮಾಡಿಕೊಟ್ಟಿದ್ವಿ DC, tahsildar, AC ಹತ್ರ ಮಂಡ್ಯ ಜಿಲ್ಲೆಯಲ್ಲಿ. 53 ಈಗ ಕಾನೂನನ್ನು ಮಾರ್ಪಾಡು ಮಾಡಿ ಕೃಷ್ಣ ಬೈರೇಗೌಡರು ಸ್ವಲ್ಪ ಆಪನ್ನ ಬೇರೆ ಕ್ರಿಯೇಟ್ ಮಾಡಿ ಯಾವುದೇ ಇದು, ಬಟ್ ಏನಾಗುತ್ತೆ, ಕಾನೂನು ಬಿಟ್ಟು ಮಾಡೋಕ್ಕಾಗಲ್ಲ. ಮೊದಲು ಕೈ ಬರವಣ ಇದ್ದಾಗ ಏನಾರ ಮಾಡ್ತಿದ್ರು, ಈಗ ಆ್ಯಪಲ್ಲಿ ಕಂಪ್ಯೂಟ್ರೈಸ್ ಆದಮೇಲೆ ಬಿಟ್ಟು ಮಾಡೋಕ್ಕಾಗಲ್ಲ. ಸೊ ಬಟ್ಟು ನಾವು ಆದಷ್ಟು ಈಗ 5 ಗ್ಯಾರಂಟಿ ಕೊಟ್ಟು ಕೃಷಿ ಇಲಾಖೆಯಲ್ಲಿ ಅಥವಾ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ, ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಎಲ್ಲ ಥರದಲ್ಲೂ ರೈತರಿಗೆ ಈ ಥರ ಅನೇಕ ಸೌಲಭ್ಯ ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಕೆಲವೊಮ್ಮೆ ಇಂಥದ್ದಾದಾಗ ಯಾರೇನು ಮಾಡಲಿ,
ಸರ್, ಕಬ್ಬು ಬೆಳೆಗಾರರು ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸ್ತಿದ್ದಾರೆ. ಅಂದ್ರೆ 3700 ರೂಪಾಯಿ ಅಥವಾ 3500 ಬೆಲೆ ನಿಗದಿ ಮಾಡಿ ಅಂತ.
600 ರೂಪಾಯಿ ಪರಿಹಾರಕ್ಕಾಗಿ ಡಿಮಾಂಡ್ ಇಡ್ತಾ ಇದ್ದಾರೆ ಸರ್. ಮಹಾರಾಷ್ಟ್ರ ಮಾದರಿಯಲ್ಲಿ ಮಾಡಿ ನಮಗೆ ಅಂತ ಹೇಳಿ.
ಅದು ನಡೀತಾ ಇದೆ ಚರ್ಚೆ.
ಹ್ಮ್
ಬಹುಶಃ ನಾಳೆ ಕ್ಯಾಬಿನೆಟಲ್ಲಿದೆ, ಸಕ್ಕರೆ ಸಚಿವರು ಚರ್ಚೆ ಮಾಡ್ಬೋದು.
ಹ್ಮ್
ಆವಾಗ ಮುಖ್ಯಮಂತ್ರಿಯವರು ಕ್ಯಾಬಿನೆಟಲ್ಲಿ ಯಾವ ಥರ ಎಲ್ಲರ ತೀರ್ಮಾನ ಆಗುತ್ತೆ.
ಎಲ್ಲರನ್ನ ಕಳಿಸಿ ಸತೀಶ್ ಜಾರಕಿಹೊಳಿ, 4 ಜನ ಮಂತ್ರಿಗಳು, 4 ಜನ ಮಂತ್ರಿ.
ನಾರ್ತ್ ಕರ್ನಾಟಕದ ಕಡೆ ಅಲ್ಲಿ ಸ್ಥಳೀಯ ಹತ್ರ ಈಗ ಮಂತ್ರಿಗಳೆಲ್ಲ ಹೋಗಿ ಮಾತಾಡ್ಕೊಂಬರ್ತಾರೆ.
ಹ್ಮ್ ಹ್ಮ್
ಬಹುಶಃ ಮುಖ್ಯಮಂತ್ರಿಗಳು ನಾಳೆ ಒಂದು ತೀರ್ಮಾನ ತಗೋಬೋದು.
ರಾಜ್ಯದ ಜವಾಬ್ದಾರಿನ ಸರ್, ಕೇಂದ್ರದ? ಅಂದ್ರೆ ಮುಖ್ಯಮಂತ್ರಿಗಳು?
ಕೇಂದ್ರದ ರೇಟ್ ಘೋಷಣೆ ಮಾಡೋದು ಕೇಂದ್ರದ ಜವಾಬ್ದಾರಿ.
ಕೇಂದ್ರದ ರೇಟ್ ಘೋಷಣೆ ಕೇಂದ್ರ.
ಆಗ ಏನಾಗುತ್ತೆ, ಹೆಚ್ಚುವರಿ ಇದನ್ನು ಕೇಳ್ಬೋದಷ್ಟೇ.
ಹ್ಮ್
ಹಿಂದೆ ಒಂದ್ಸಲ 100 ರೂಪಾಯಿ ಕೊಟ್ಟಿದ್ದೆವು ನಾವು ಅಡಿಷನಲ್ ಆಗಿ, ಬಟ್ ಅದರ
ಹ್ಮ್ ಹ್ಮ್
ಟ್ರಾನ್ಸ್ಫರ್ಸ್ ಆಗ
ರೇಟ್ ಫಿಕ್ಸ್ ಮಾಡ್ತಕ್ಕಂಥದ್ದು ಏನು.
ಕೇಂದ್ರ
ಸೊ ಅದನ್ನು ನೋಡಿ
ಮಂಡ್ಯ ಭಾಗದಲ್ಲಿ ಏನು ಇದಿಲ್ಲ ಸರ್ ಡಿಮ್ಯಾಂಡ್ಗಳು
ಈಗ ಇಡೀ ರಾಜ್ಯಕ್ಕಾಗತ್ತೆ ರೇಟ್ ಫಿಕ್ಸ್ ಮಾಡಿದ್ರೆ ಮಂಡ್ಯ ರೈತರಿಗೂ ಅನುಕೂಲ ಆಗುತ್ತೆ.
ಅನುಕೂಲ.
ಅಲ್ಲಿ ಒಂದು ಸ್ವಲ್ಪ ಈಗ ನಮ್ಮದೆಲ್ಲ ಮುಗ್ದಿದೆ ಕಟಾವು, ಅಲ್ಲಿ ಈ ಕಟಾವು ಪ್ರಾರಂಭ ಆಗಿರೋದ್ರಿಂದ ಅದು ಸ್ಟಾರ್ಟ್ ಆಗಿದೆ.
ಈಗ ಸ್ಟಾರ್ಟ್ ಆಯ್ತು.
ಈಗ ಸತೀಶ್ ಜಾರಕಿಹೊಳಿ ಇರ್ಬೋದು, ನಮ್ಮ ಸಕ್ಕರೆ ಸಚಿವರು ಇರ್ಬೋದು, ಅವರೆಲ್ಲರೂ ಫ್ಯಾಕ್ಟ್ರಿ ಓನರ್ಗಳೇ ಇರ್ತಾರೆ. ಸೊ ನಮ್ಮ MB Patil ಅವರೆಲ್ಲರೂ ಇದ್ದಾರೆ. ಅವರೆಲ್ಲ ಇವತ್ತು ಪೂರ್ಣ ಪ್ರಮಾಣದ ಸ್ಟಡಿ ಮಾಡಿ ಬರ್ತಾರೆ. ಬಂದ ಮೇಲೆ ಮುಖ್ಯಮಂತ್ರಿಗಳು ತೀರ್ಮಾನ.
ಎಲ್ಲ ಸಕ್ಕರೆ ಫ್ಯಾಕ್ಟ್ರಿಗಳು ಪೊಲಿಟಿಷಿಯನ್ಸ್ ಓನರ್ಶಿಪ್ಪೇ ಇದೆ.
ಈಗ BJP,
ಹಂಗಾಗಿನೇ ಇದು ಜಟಿಲ ಆಗ್ತಾ ಇದೆ ಸಮಸ್ಯೆ. ಎಲ್ಲ BJP, JDS, Congress ಎಲ್ಲರೂ ಇದ್ದಾರೆ.
JDS, Congress ಏನು ಭಿನ್ನಾಭಿಪ್ರಾಯ ಇಲ್ಲ.
ಸರ್ವಪಕ್ಷ
ಎಲ್ಲ ಪಕ್ಷದಲ್ಲಿರುವಂಥ ಮಂತ್ರಿಗಳು, ಮಾಜಿ ಮಂತ್ರಿಗಳು, ಶಾಸಕರು ಇದ್ದಾರೆ. ಏನು ಮಾಡಲಿಕ್ಕಾಗುತ್ತೆ?
ಸರ್ ಈಗ ಬರೇ ಸಕ್ಕರೆ ಬೆಲೆ ಸರ್, ಈಗ ಬರೀ ಸಕ್ಕರೆ ಬೆಲೆ ಕೊಡ್ತಾ ಇದ್ರೆ ಅದರಿಂದ ಬೇರೆ ಬೇರೆ ಉತ್ಪನ್ನ ಮಾಡ್ತಾರಲ್ಲ, ಅದರಲ್ಲೂ ಕೂಡ ಪಾಲು ಕೊಡಿ ನಮಗೆ ಅಂತ
ನಾವು ಬಿಸ್ನೆಸ್ ಮಾಡಬೇಡ ಅನ್ನೋಕ್ಕಾಗುತ್ತಾ?
ಫ್ಯಾಕ್ಟ್ರಿಯವರಿಗೆ ಲಾಭ.
ರೈತರು
ಆಯ್ತು, ಅವ್ರು ಏನೇನಿದೆ ಅದನ್ನೆಲ್ಲ ನಮ್ಮ ಏನು ಮಂತ್ರಿಗಳನ್ನ ಜವಾಬ್ದಾರಿ ಕೊಟ್ಟಿದ್ದಾರೆ ಮತ್ತು ಆ ಭಾಗದ ಮಂತ್ರಿಗಳಿಗೆ ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಇದೆ, ತಕ್ಕಂಡು ಬರ್ತಾರೆ. ನಾಳೆ ಕ್ಯಾಬಿನೆಟಲ್ಲಿ ಮುಖ್ಯಮಂತ್ರಿಗಳು ಡಿಸೈಡ್ ಮಾಡ್ತಾರೆ.
Yes sir,
ಇವರು ಸರ್ ವಿಜಯೇಂದ್ರ ಅವರು ಅಲ್ಲೇ ಹೋಗಿ ವಾಸ್ತವ್ಯ ಹಾಕಿ
ಅಯ್ಯೋ, ಅವರೆಲ್ಲನೂ ಹೇಳ್ತಾರೆ. ಈಗ ಗುಲ್ಬರ್ಗಕ್ಕೂ ಹಂಗೆ ಹೇಳ್ತಿದ್ರು. ಗುಲ್ಬರ್ಗಕ್ಕೆ ಹೋಗಿ ನಾವು ದುಡ್ಡು ಕೊಟ್ಟ ಮೇಲೆ ಬಾಯಿ ಬಿಟ್ಬಿಟ್ರು, ಮುಚ್ಚಬಿಟ್ರು, ಸುಮ್ಮನೆ ಆಗ್ಬಿಟ್ರು. ಅವ್ರು ಹಿಂದೆ ಎಷ್ಟೆಷ್ಟು ದಿವಸ ಕೊಟ್ಟಿದ್ದಾರೆ ನಾವು ನೋಡಿಲ್ವೇ? ಅಪ್ಪ, ಅವ್ರಿಗೆ ಅನುಭವ ಇಲ್ಲ, ಬೊಮ್ಮಾಯಿ ಅನುಭವ ಇಲ್ವೇ? ಇವ್ರಿಗೆ ಅಶೋಕ್ಗೆ ಅನುಭವ ಇಲ್ವೇ? ವಿಜಯೇಂದ್ರ ಮೊದಲನೇ ಟೈಮ್ ಶಾಸಕರಾಗಿ ಪಕ್ಷದ ಅಧ್ಯಕ್ಷರಾಗಿ ಡಿಮ್ಯಾಂಡ್ ಮಾಡ್ತಾರೆ. ಬಟ್ ಆದರೆ ಸರ್ಕಾರ ನಡೆಸಿರೋರು ಅವ್ರ ತಂದೆ ಉಪಮುಖ್ಯಮಂತ್ರಿಯಾಗಿ ಅಶೋಕ್ ವಿರೋಧ ಪಕ್ಷ ನಾಯಕರ ಗೊತ್ತಿಲ್ವೇ? ನಾವು ನೋಡಿಲ್ವೇ ಎಷ್ಟು ವರ್ಷದಿಂದ BJP ಸರ್ಕಾರ ಮಾಡೋನಾಗ ಆಡಳಿತ ಮಾಡಿದಾಗ ಯಾವ್ಯಾವ ಪರಿಹಾರ ಕೊಟ್ಟವ್ರೆ ಅಂತ? ಈ ಸರ್ಕಾರ ಬಂದ ಮೇಲೆ ರೈತರ ಪರವಾಗಿ ಪರಿಹಾರವನ್ನು ಯಾವತ್ತೂ ನಿಲ್ಲಿಸಿಲ್ಲ. ಯಾವ ಡಿಮ್ಯಾಂಡ್ ಇದೆ, ಯಾವ ಸಮಸ್ಯೆ ಇದೆ ಎಲ್ಲವನ್ನೂ ಪರಿಹಾರ ಮಾಡಿದ್ವಿ.
ಸರ್ ಈಗ ಅವರು 3200 ಕೊಟ್ಟರು ಬೇಡ ಅಂತಿದ್ದಾರೆ.
ಇದನ್ನು ಪರಿಹರಿಸ್ತೀವಿ.
ಸೊ ಎಷ್ಟು ನಿಗದಿ ಮಾಡ್ತೀರಿ ಅಂತ
ಅದು ನೋಡೋಣ. ಈಗ ನಾನು ಒಬ್ಬ ಮಂತ್ರಿಮಂಡಲದ ಸದಸ್ಯ ಅಷ್ಟೆ, ನಾನೇ ಅಂತಿಮವಾಗಿ ಘೋಷಣೆ ಮಾಡಲಿಕ್ಕಾಗಲ್ಲ. ಮುಖ್ಯಮಂತ್ರಿಯವರು ಇದ್ದಾರೆ ನಮಗೆಲ್ಲ ಒಂದು.
ಕೇಂದ್ರ ಸರ್ಕಾರ ಮಾಡುವಂತ ಪ್ರಯತ್ನ.
ಆಮೇಲೆ ಕೇಂದ್ರ ಸರ್ಕಾರ ಏನು ಮಾಡಿದೆ, ನಾವೇನು ಮಾಡೋಕ್ಕೆ ಸಾಧ್ಯ ಅನ್ನೋದನ್ನು ಸೊ ಮುಖ್ಯಮಂತ್ರಿಯವರೇ ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ. ಇವತ್ತು 3-4 ಮಂತ್ರಿಗಳಿಗೆ ಜವಾಬ್ದಾರಿ ಕೊಟ್ಟ ಮೇಲೆ ಅವ್ರು ತಂದ ರಿಪೋರ್ಟ್ ಆಧಾರದ ಮೇಲೆ ನಾಳೆ ಚರ್ಚೆ ಮಾಡಿ ತೀರ್ಮಾನ.
ಸರ್?
yes
sir.
ಇನ್ನೊಂದು ಹಾಲಿನ ದರದ ಬಗ್ಗೆ ಕೂಡ ಸುರೇಶ್ ಅವರು ಮಾತನಾಡಿದ್ದಾರೆ, DK Suresh ಅವರು.
ಹಾಂ,
ನಮಗೆ ಲಾಸ್ ಆಗ್ತಾ ಇದೆ KMFಗೆ, ಹಾಗಾಗಿ ಅದನ್ನ ಬೇಡಿಕೆ ಇಟ್ಟಿದ್ದೀವಿ ನಾವು.
ಹೌದು. ಅದೇನಾಗಿದೆ, 4 ರೂಪಾಯಿ ಮಾರ್ಕೆಟಲ್ಲಿ ಆದದನ್ನು ಸಂಪೂರ್ಣ ರೈತರಿಗೆ ಕೊಡುವಂಥ ತೀರ್ಮಾನವನ್ನು ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದರು. ಆದ್ದರಿಂದ ಯೂನಿಯನ್ಗಳಿಗೆ ಹಾಲು ಮಾರೋದಕ್ಕೆ ಮಾತ್ರ ತೊಂದರೆ ಆಗಲ್ಲ, ಬೈ ಪ್ರಾಡಕ್ಟ್ ಮಾಡೋದಕ್ಕೆ ಪೌಡ್ರದೆಲ್ಲ ಲಾಸ್ ಆಗ್ತಾಯಿದೆ ಅಂತ ಎಲ್ಲ ಯೂನಿಯನ್ಗಳಿಗೂ 2 ಕೋಟಿ 3 ಕೋಟಿ ಪ್ರತಿ ವರ್ಷ ಪ್ರತಿ ತಿಂಗಳು ಲಾಸ್ ಆಗ್ತಾಯಿದೆ ಅಂತ ಡಿಮ್ಯಾಂಡ್ ಇದೆ.
ತೊಂದರೆ.
ಅದನ್ನು ಮುಖ್ಯಮಂತ್ರಿಗಳು ಮಾತನಾಡಿ ತೀರ್ಮಾನ ಮಾಡ್ತಾರೆ.
ತುಪ್ಪದ ದರ ಕೂಡ ಏರಿಕೆ ಆಗಿದೆ ಸರ್, ತುಪ್ಪದ ದರ ಏರಿಕೆ
ಹಾಂ,
ತುಪ್ಪ ದರ ಕೂಡ ಈಗ ಲೀಟ್ರಿಗೆ 90 ರೂಪಾಯಿ ಏರಿಕೆ ಮಾಡಿದ್ದಾರೆ ಸರ್.
ಆಗಿದೆ ಸರ್. GST
ಏನು ದರ ಈಗ ನಿಗಮಗಳು, ಇದು ಯೂನಿಯನ್ಗಳು ಇಂಡಿಪೆಂಡೆಂಟಾಗಿ KMF ಯೂನಿಯನ್ಗಳು ಒಂದಷ್ಟು ದರಗಳನ್ನ ಏರಿಸೋದಕ್ಕೆ ಸೊ ಇದೆ ಅಲ್ವಾ,
ಅಧಿಕಾರ.
ಹ್ಮ್ ಹ್ಮ್
ಅದನ್ನು ಮಾಡಿದ್ದಾರೆ. ಸೊ ಹಾಲು ದರ 4 ರೂಪಾಯಿ ಕೊಟ್ಮೇಲೆ ತುಪ್ಪ ದರ ಜಾಸ್ತಿ ಮಾಡಿದ್ರು ಅಂತ ಆದರೆ ನೀವು ಒಂದು ಕಡೆ ಯೂನಿಯನ್ ಲಾಸ್ ಆಗುತ್ತೆ ಅಂತೀರ, ಇನ್ನೊಂದು ಕಡೆ ಜಾಸ್ತಿ ಮಾಡಿದ್ರು ಅಂತೀರ. ಸಮತೋಲನ ಮಾಡ್ಕೋಬೇಕಲ್ಲ, ಮಾಡಿದ್ದಾರೆ ಅದನ್ನು.
ಹ್ಮ್
ಅದಕ್ಕೆ ಅದು ಮಂತ್ರಿ ಇದ್ದಾರೆ, ನಮ್ಮ animal husbandry minister.
ಹ್ಮ್
KMF ಈಗ ಅಡ್ಮಿನಿಸ್ಟ್ರೇಟಿವ್ ನಡೀತಾ ಇದೆ, ಆಡಳಿತ ಮಂಡಳಿ ಇಲ್ಲ. ಸೊ ಅವ್ರು ನೋಡ್ತಾರೆ ಅದನ್ನು.
Yes sir.
Sir, Rahul Gandhi ಅವರು ವೋಟ್ ಚೋರಿ ಅಂತ ಹರಿಯಾಣದಲ್ಲಿ ಒಂದು ಆರೋಪ ಮಾಡಿದರು. ಹರಿಯಾಣದಲ್ಲಿ 25 ಲಕ್ಷ ವೋಟ್ ಚೋರಿ ಆಗಿದೆ, ಹೈಡ್ರೋಜನ್ ಬಾಂಬ್ ಅಂತ ಆರೋಪ ಮಾಡಿದರು.
ನಾನು ಅದು ನೋಡಿಲ್ಲ, ನಡೀತಾ ಇರೋ ಸತ್ಯ ಅಲ್ಲ. ಈಗ ಇದು ಸತ್ಯ ಇಲ್ಲ ಅನ್ನೋದಕ್ಕೆ ರಾಷ್ಟ್ರ ಮಟ್ಟದ ಎಲೆಕ್ಷನ್ ಕಮಿಷನ್ನೇ ಹೊಸ ಓಟನ್ನು ಎನ್ರೋಲ್ ಮಾಡಬೇಕು ಅಂತ ಮೊನ್ನೆ ಘೋಷಣೆ ಮಾಡಿದೆ.
ಹ್ಮ್
ನೀವೆಲ್ಲ ನೋಡಿರ್ಬೇಕಲ್ಲ.
ಹ್ಮ್ ಹೌದು.
ಒಂದು ರೀತಿ ಸ್ಕ್ವಾಶ್ ಮಾಡ್ದಂಗೆ ಇಲ್ಲಿವರೆಗೆ ಇದ್ದಂಥದ್ದು.
ಹ್ಮ್ ಹ್ಮ್
ಈಗ ಇವರು ಚಂದ್ರಶೇಖರ್ ಮಾಜಿ MLA vote list ಇದ್ರೂ ಹೊಸ್ದಾಗಿ ಎನ್ರೋಲ್ ಮಾಡಬೇಕು ಅವರು.
ಹ್ಮ್
ನಾನೀಗ ಹೊಸ್ದಾಗಿ ಎನ್ರೋಲ್ ಮಾಡಬೇಕು. ಸೊ ಅಲ್ಲಿಗೇನು ಅರ್ಥ? ಇದೆಲ್ಲ ತಪ್ಪಾಗಿದೆ ಅನ್ನೋ ಕಾರಣಕ್ಕೂ ತಾನೇ ಇದನ್ನು ಯಾವತ್ತೂ ಮಾಡದೇ ಇರೋ ತೀರ್ಮಾನನ ಎಲೆಕ್ಷನ್ ಕಮಿಷನ್ ಮಾಡಿರೋದು. ಅದರಿಂದ ನಮ್ಮ ನಾಯಕರು ಇಡೀ ದೇಶದಲ್ಲಿ ನಡೆದಿದೆ ಈ ಥರ. ಸೊ ಅದ್ರ ಬಗ್ಗೆ ಹೋರಾಟ ಮಾಡ್ತಾಯಿದ್ದಾರೆ. ಅದಕ್ಕೆ ನಮ್ಮದು ಎಲ್ಲ ಸಪೋರ್ಟ್ ಇದೆ, ನಾವು ಎಲ್ಲ ಅದ್ರ ಪೂರಕವಾಗಿ ಹೋರಾಟ ಮಾಡ್ತಾಯಿದ್ದೀವಿ. ಸೊ ನಮ್ಮಲ್ಲೂ ಇದನ್ನೆಲ್ಲ ಸೈನು ಸಂಗ್ರಹ ಮಾಡ್ತಾಯಿದ್ದೀವಿ. ನಮ್ಮ ರಾಹುಲ್ ಗಾಂಧಿಯವರ ನಾಯಕತ್ವದಲ್ಲಿ ಈ ಹೋರಾಟ ನಿರಂತರವಾಗಿ ನಡೆಯುತ್ತೆ. ನಮ್ಮೆಲ್ಲರಿಗೂ ಹೋರಾಟ ಅದ್ರ ಪರವಾಗೇ ಇದೆ. ಸೊ ಸಂಪೂರ್ಣ ಅದನ್ನು ಸರಿಪಡಿಸುವಂಥ ಕೆಲಸನ ಕೇಂದ್ರ ಸರ್ಕಾರ ಮತ್ತು ಕೇಂದ್ರದ ಚುನಾವಣಾ ಆಯೋಗ ಮಾಡಬೇಕು.
Yes sir.
Thanks, thank you, thank you.